ಅರೆಸ್ಟ್ ಮಾಡಿದ ವಿಚಾರ ತಿಳಿತು, ಅದು ಒಳ್ಳೆಯ ವಿಷಯ, ಅದನ್ನು ನಾವು ಸ್ವಾಗತಿಸ್ತೇವೆ. ಬರೀ ಅರೆಸ್ಟ್ ಅಲ್ಲ, ನಾರ್ಕೋ ಅನಾಲಿಸಿಸ್ ಟೆಸ್ಟ್ ಕೂಡ ಮಾಡಬೇಕಾಗತ್ತೆ, ಅದು ನಮ್ಮ ವಿನಂತಿ.
ಸರ್, ನಿಮಗೇನಂದ್ರೆ ಸರ್ ಇಲ್ಲಿ ಈ ವಿಚಾರಣೆ?
ಇಲ್ಲ ಇಲ್ಲ, ನಿನ್ನೆ ನನ್ನ ಮೇಲೆ ಎಫ್ ಐ ಆರ್ ಆಗಿತ್ತಲ್ಲ, ಅದಕ್ಕೆ ವಿಚಾರಣೆಗೆ ಬಂದಿದ್ದೆ ನಾನು, ಒಂದು ರಿಟರ್ನ್ ಸ್ಟೇಟ್ಮೆಂಟ್ ಕೊಟ್ಟು ಬಂದಿದ್ದೀನಿ.
ಸರ್, ಅವನ ಹಿಂದೆ ಕೆಲವು ಷಡ್ಯಂತ್ರ ನಡೆದಿದೆ.
ಸರ್, ಷಡ್ಯಂತ್ರ ಏನೇ ಇದ್ದರೂ ಅದನ್ನ ಎಸ್ ಐ ಟಿ ಅವ್ರು ಹೇಳ್ತಾರೆ ಸರ್.
ಸರ್, ಸುಜಾತ ಭಟ್ ನಿಮ್ಮ ಹೆಸರು ಹೇಳಿದ್ದಾರೆ ಅನ್ನುವಂಥದ್ದು ನಿನ್ನೆ
ಹಾಂ, ನಮಗೆ ಅದಕ್ಕೆ ಅವರೇ ಉತ್ತರ ಕೊಟ್ಟಿದ್ದಾರಲ್ಲ, ಅವೆಲ್ಲ ಇದಕ್ಕೆಲ್ಲ ಊಹಾಪೋಹಗಳಿಗೆ ದಯವಿಟ್ಟು.
ಅಲ್ಲ, ಈ ಚಿನ್ನಯ್ಯನ ಹಿಂದೆ ಸಾಕಷ್ಟು ಜನ ಇದ್ದಾರೆ ಅಂತ ಆತ ತಪ್ಪೊಪ್ಪಿಗೆಯಲ್ಲಿ ಹೇಳಿದ್ದಾನೆ. ಯಾರ ಹೆಸರು ಹೇಳಿರ್ಬೋದು?
ಆಯಿತು, ಅದನ್ನು ಎಸ್ ಹೌದು, ನಾ ಅದನ್ನು ಬಹುದು ಗಿಹುದು ಅಲ್ಲ, ಅದನ್ನು ನೀವು ಬಹುದು ಅನ್ನೋದು ಬೇಕಾ, ಖಚಿತವಾಗಿ ಬೇಕಾ?
ಅಲ್ಲ, ಖಚಿತವಾಗಿ ಹೇಳ್ಬೇಕು.
ಹಾಂ, ಅದಕ್ಕೆ ಎಸ್ ಐ ಟಿ ಅವರೇ ಉತ್ತರ ಕೊಡ್ತಾರೆ. ಆಮೇಲೆ ನಮಗೆ ಎಸ್ ಐ ಟಿ ಕರೆದ್ರೆ ನಮಗೂ ಅವನಿಗೆ ಏನು ಸಂಬಂಧ ಸಂಪರ್ಕ ಅನ್ನೋದನ್ನು ಖಂಡಿತ ಎಲ್ಲರೂ ಕೂಡ ನಾವು ಹೇಳ್ತೀವಿ.
ಎಸ್ I T ಅವರು ಸಂಪರ್ಕ ಮಾಡಿದ್ದಾರೆ ಸರ್ ನಿಮ್ಮನ್ನ ಏನಾದ್ರು ವಿಚಾರ?
ಮಾಡಿಲ್ಲ ಮಾಡಿಲ್ಲ ಅವರು ನಮಗೆ ಸಂಪರ್ಕ ಮಾಡಿದರೆ ಹೋಗಿ ಉತ್ತರ ಕೊಡ್ತೀವಿ. ಆನಂತರ ಇದು ಒಳ್ಳೆಯ ಬೆಳವಣಿಗೆ, ಏನು ಅರೆಸ್ಟ್ ಆಗಿದೆ ಅಲ್ಲ, ಅದು it is a very good development. ಮತ್ತು ನಾರ್ಕೋ ಅನಾಲಿಸಿಸ್ ಟೆಸ್ಟ್ ಕೂಡ ಆಗಬೇಕು ಅಂತ ನಾನು ಆಗ್ರಹಿಸ್ತೇನೆ.
ಅಲ್ಲ, ಈತ ಹೇಳಿರೋದೆಲ್ಲ ಸರಿ ಅಂತ ಅನಿಸುತ್ತಾ? ಇಷ್ಟು ದಿನಗಳ ಕಾಲ ಆತ
ನಾನು ನಾನು I O ಅಲ್ಲ sir, I am not an I O. ನಾನು
ಈಗ ಚಿನ್ನಯ್ಯವರಿಗೆ ನೀವು ನೀವು ಮತ್ತು ಮಹೇಶ್
ಒಬ್ಬ ಹೋರಾಟಗಾರರಾಗಿ ನೀವು
ಹಾಂ
ಶೆಟ್ಟಿ ಅವರು ಎರಡು
ಈ ರೀತಿಯಾಗಿ
ಹಾಂ ಹಾಂ
ಲಕ್ಷ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಸರ್.
ಒಂದು ಧರ್ಮಸ್ಥಳದಲ್ಲಿ ನೂರಾರು ಶವ ಹೂತಾಕಿದ್ದೇನೆ ಅಂತ ಹೇಳಿರುವಂತದ್ದೆಲ್ಲ ಸರಿ ಅಂತ ಅನಿಸುತ್ತಾ?
ಹಾಂ ನೋಡಿ, ಅದನ್ನೆಲ್ಲವೂ ಕೂಡ ಅದಕ್ಕೋಸ್ಕರನೇ ತನಿಖೆ ಅಂತ ಮಾಡಿದಾರಲ್ಲ, ಅದಕ್ಕೋಸ್ಕರನೇ ತನಿಖೆ ಮಾಡಿದ್ದಾರೆ, ಅದಾಗುತ್ತೆ.
ಸರ್, ನಿಮಗೆ ಮತ್ತೆ ದೂರುದಾರನಿಗೆ ಏನಾದರೂ ಸಂಬಂಧ ಇದೆ?
ಎಸ್ ಐ ಟಿ ಮಾಡಿರೋದೇ ಅದರ ಸಲುವಾಗಿ. ಎಸ್ ಐ ಟಿ ಅವ್ರು ಕರೆದಾಗ ಖಂಡಿತ ಅದೆಲ್ಲವೂ ಕೂಡ ರಿವೀಲ್ ಆಗುತ್ತೆ, ಯಾವುದು ಮುಚ್ಚು ಮರೆ ಇಲ್ಲಂಗೆ ಅದು ಜನರ ಮುಂದೆ ಬರುತ್ತೆ. ಅದ್ರ ಅಲ್ಲಿವರೆಗೆ ಸ್ವಲ್ಪ ವೇಟ್ ಮಾಡಿ. ಯಾಕಂತ ಹೇಳಿದರೆ
ಜಯಂತ್ ಟಿ ಅವರು ಹೇಳಿದ್ರು ಸರ್, ಸುಜಾತ ಭಟ್ ಸುಳ್ಳು ಅಂತ, ನೀವೇನು ಹೇಳ್ತೀರಿ?
ನೋಡಿ, ನನ್ನ ಆಲ್ರೆಡಿ ಅದ್ರ ಬಗ್ಗೆ ಅವರೇ ಹೇಳಿಕೆ ಕೊಟ್ಟಿದ್ದಾರೆ. ಆಮೇಲೆ ಸುಜಾತ ಭಟ್ ಬಗ್ಗೆ ಇದುವರೆಗೂ ಕೂಡ ಅವ್ರು ಯಾರ ಮೇಲೆ ಆರೋಪ ಮಾಡಿದ್ದಾರೆ, ಆಸ್ತಿ ನನ್ನ ಕಳ್ಕೊಂಡಿದ್ದೀನಿ, ಇಂಥವ್ರು ಕಸ್ಕೊಂಡಿದ್ದಾರೆ ಅಂತ ಹೇಳಿದ್ದಾರೆ. ಇದುವರೆಗೆ ಯಾರು ಪ್ರಶ್ನೆ ಮಾಡಿಲ್ಲ, ಅವ್ರನ್ನ ಎನ್ಕ್ವೈರಿ ಕರೆದಿಲ್ಲ. ಯಾಕೆ ನೀವು ಬರೀ ಅರ್ಧ ಸತ್ಯವನ್ನು ಹುಡುಕ್ತಾ ಇದ್ದೀರಿ? ಪೂರ್ತಿ ಸತ್ಯ ಬೇಕಂತ ಹೇಳಿದರೆ ಆ ಪಾರ್ಟಿನೂ ಕೂಡ ಇದನ್ನು ಮಾಡಬೇಕು. ಪದೇ ಪದೇ ದಯವಿಟ್ಟು media ಟ್ರಯಲ್ ಮಾಡಬೇಡಿ. ಸುಜಾತ ಭಟ್ ಅವ್ರನ್ನ ಅವ್ರ ಪಾರ್ಟಿಗೆ ಇರಕ್ಕೆ ಬಿಟ್ಬಿಡಿ.
ಅಲ್ಲ, ಅವರು ಒಂದು ಕಡೆ ನಿಮ್ಮ ಹೆಸರನ್ನೇ
ಸುಜಾತ ಭಟ್ ಅವರು ಆದಾಯ
ಅಲ್ಲ, ಜಯಂತ್ ಟಿ ಅವರು
ಹೇಳಿದ್ದಾರೆ.
ಬಿಟ್ಟಿದ್ದಾರೆ ಅಂತ ಹೇಳಿದ್ದಾರೆ.
ಹೇಳಿದ್ರು.
ಆಮೇಲೆ ಅದಕ್ಕೆ ಅವರೇ ಈ ರಿಪ್ಲೈ ಕೊಟ್ಟಿದ್ದಾರಲ್ಲ.
ಪ್ರಕರಣದಲ್ಲಿ ಈ ಪ್ರಕರಣದಲ್ಲಿ GIRISH MATTANNANAVAR ಸೈಡ್ ಲೈನ್ ಆದ್ರ ಅಂತ ಹೇಗೆ?
ರಿಪ್ ಇಲ್ಲ ನೋಡಿ, ಅದೆಲ್ಲ ಎಸ್ ಐ ಟಿ ಉತ್ತರ ಕೊಡ್ತದೆ. ಫೇಲಿಯರು ಪಾಸು ಅದೆಲ್ಲ ಎಸ್ ಐ ಟಿ ಉತ್ತರ ಕೊಡ್ತದೆ. ಖಂಡಿತ ಇದಕ್ಕೊಂದು ಜಯ ಸಿಕ್ಕೇ ಸಿಗ್ತದೆ. ಮತ್ತು ಎಸ್ ಐ ಆಮೇಲೆ ಇನ್ನೊಂದು, ದಯವಿಟ್ಟು ಸಾರ್ವಜನಿಕರು, ಈಗ ಸೌಜನ್ಯ ಪರ ಹೋರಾಟಗಾರರಾಗಲಿ ಜನಸಾಮಾನ್ಯರು ಎಸ್ ಐ ಟಿ ಬಂಧಿಸಿದ್ದಾರೆ ಅಂಥೇಳಿ ಎಸ್ ಐ ಟಿ ಮೇಲೆ ಯಾರೂ ಕೂಡ ಸಿಟ್ಟಾಗೋದು ಅಥವಾ ಆಕ್ರೋಶ ವ್ಯಕ್ತಪಡಿಸೋದು ಮಾಡಬೇಡಿ. ಯಾಕಂದರೆ ಎಸ್ ಐ ಟಿಗೆ ಅದರದೇ ಆದಂಥ ವಿಧಾನ ಇದೆ, ಇನ್ವೆಸ್ಟಿಗೇಷನ್ ಪ್ಯಾಟರ್ನ್ ಇದೆ. ಎಸ್ ಐ ಟಿಗೆ ಪೂರ್ತಿಯಾಗಿ ಕೆಲಸ ಮಾಡೋಕ್ಕೆ ಬಿಡಬೇಕು. ಸಾರ್ವಜನಿಕರು ಆಯಿತು, ಸರ್ಕಾರನೂ ಆಯಿತು, ದಯವಿಟ್ಟು ಎಸ್ ಐ ಟಿ ಮೇಲೆ ಯಾವುದೇ ರೀತಿಯಾದಂಥ ಬ್ಲೇಮ್ ಮಾಡೋಕ್ಕೆ ಹೋಗಬೇಡಿ.
ಸರ್, ತಲೆಬುರುಡೆ ಪ್ರಕರಣ ಬುರುಡೆ ಆಗೋಯ್ತಾ ಅಥವಾ ಇನ್ನೂ ರನ್ನಿಂಗ್ ಇದೆ ಅಂತ ಹೇಳ್ತೀರಾ?
ಆಯ್ತು ಆಯಿತು, ನೀವು ಏನಾರು ಅಂದ್ಕೊಳ್ಳಿ ಅದನ್ನು.
ಅಲ್ಲಿ ನೀವೇನ್ ಹೇಳ್ತೀರಿ? ನಾವು ಅನ್ನೋದಲ್ಲ, ನೀವೇನ್ ಹೇಳ್ತೀರಿ?
ಅಲ್ಲ ಅಲ್ಲ ಅಲ್ಲ, ಅದು ಬುರುಡೆ ಪ್ರಕರಣ ಅದು ಎಸ್ ಐ ಟಿ ಹೇಳ್ತಾರೆ. ಎಸ್ ಐ ಟಿ ಹೇಳಿದ ಮೇಲೇ ಇದನ್ನು ಮಾಡಬೇಕು. ನಾವು ಇನ್ವೆಸ್ಟಿಗೇಟಿಂಗ್ ಆಫೀಸರ್ ನಾವಲ್ಲ.